ಶಂಕರಣ್ಣ.
ನಮಸ್ತೆ, ಹೇಳಿ.
ಹಾ, ನಾನ್ ಕುಮಾರ್ ಅಂತ ಮಾತಾಡ್ತಾ ಇದ್ದೀನಿ. ಅದೇ ಗಾಡಿ ನೋಡ್ಬೇಕಾಯ್ತು, ಯಾವ್ದಾನ ನಿಮ್ ಹತ್ರ ಗಾಡಿ ಐತಾ ಕೇಳೋಣ ಅನ್ಬಿಟ್ಟು ಆಗ್ಲೇ ಫೋನ್ ಮಾಡಿದ್ದೆ.
ಏನ್ ಗಾಡಿ?
ಅದೇ ಆ ಕಾರ್ ಏನಾದ್ರು ನಿಮ್ಗೆ ಗೊತ್ತಿರೋರ್ದು ಯಾರ್ದನ ಇದೆಯಾ ತಗೊಳೋದಕ್ಕೆ ಅಂತ ಕೇಳೋಣ ಅನ್ಬಿಟ್ಟು ಫೋನ್ ಮಾಡಿದೆ.
ಸೆಕೆಂಡ್ಸ್ಗಾ?
ಹಾ, ಸೆಕೆಂಡ್ಸ್.
ಎಲ್ಲಿ ವಾಸ ಇರೋದು ನೀವು?
ಇಲ್ಲಿ ನಾ ಬೊಗಳಗುಂಟೆಲ್ಲಿ.
ನೀವು ಯಾವ್ದಾದ್ರು ಈ ಡ್ರೈವರ್ ಅಸೋಸಿಯೇಷನ್ ಗ್ರೂಪ್ಗಳಲ್ಲಿ ಇಲ್ವಾ?
ಇಲ್ಲ ಅಣ್ಣ, ಇಲ್ಲ, ನಾನ್ ನಿಮ್ಮ ಹತ್ರನೇ ಸೇರ್ಸ್ಕೊಳ ಸೇರ್ಕೊಳ್ಳೋಣ ಅಂತಿದ್ದೆ. ಸರಿ, ಹೆಂಗ್ ಕಾಂಟ್ಯಾಕ್ಟ್ ಆಗೋದು ಗೊತ್ತಿಲ್ಲ, ಅದಕ್ಕೆ ಸರಿ ಒಂದ್ಸರಿ ಟ್ರೈ ಮಾಡೋಣ ಅನ್ಬಿಟ್ಟು ಫೋನ್ ಮಾಡಿದೆ ನಾನು ನಿಮ್ಗೆ.
ಹೇಳ್ತೀನಿ ಕೇಳಿ, ಯಾವ್ದಾದ್ರು ಗ್ರೂಪ್ಗಳಲ್ಲಿ ಇದ್ರೆ ನೀವು ಆ ಗ್ರೂಪ್ ಗಳಲ್ಲೇ ಅಪ್ಡೇಟ್ ಕೊಡ್ಬೇಕು, ಈಗ ಯಾರಾದ್ರೂ ಗಾಡಿ ಮಾರೋ ಅಂತವ್ರು ಇದ್ರೆ ಹೇಳಿ ಅಂತ.
ಹಾ, ಓಕೆ.
ಅವಾಗ ಅಲ್ಲಿ ಅಪ್ಡೇಟ್ ಕೊಡ್ತಾರೆ.
ಹಾ ಹಾ
ಅಪ್ಡೇಟ್ ಕೊಟ್ಟಾಗ ಆ ಗಾಡಿ ಓನರು ಅವರೇನಾ ಅಂತ ಫಸ್ಟ್ ಕನ್ಫರ್ಮೇಶನ್ ಮಾಡ್ಕೊಳ್ಳಿ.
ಹಾ,
R C owner
okay.
ಅವರೇ ಅಂತ ಇದ್ರೆ ಅಂತ ಗಾಡಿಗಳು ಮಾತ್ರ ತಗೊಳ್ಳಿ.
ಹಾ, ಓಕೆ ಅಣ್ಣ, ಓಕೆ.
ಯಾಕಂದ್ರೆ ಈ ಡೀಲರ್ಗಳೆಲ್ಲ ತಗೊಂಬಂದ್ ತಗೊಂಬಂದು ಸೇಲ್ಗೆ ಹಾಕೊಂಡ್ ಮಾರ್ಕೊಂಡ್ ಅವರು ಗ್ರೂಪ್ಗಳಲ್ಲಿ ಗಾಡಿಗಳನ್ನ ಹಾಕ್ತಾ ಇರ್ತಾರೆ.
ಅದೇ ಅದೇ ಅದೇ.
ಹಂಗಾಗಿ ಆರ್ ಸಿ ಓನರ್ ಯಾರಿದಾನೆ ಅವರು ಡೈರೆಕ್ಟ್ ಆಗಿ ಸಿಗ್ಬೇಕು ನಿಮ್ಗೆ.
ಹ್ಮ್, ಡೈರೆಕ್ಟ್ ಆಗಿ ಸಿಕ್ಕಿದ್ರೆ ಚೆನ್ನಾಗಿರ್ತದೆ.
ಆ ಆ ತರ ಗಾಡಿಗಳು ನೋಡ್ರಿ ಒಂದು.
ಹಾ ಅಣ್ಣ.
ಎರಡನೇದು, ಗಾಡಿ ಮೇಲೆ ಲೋನ್ ಇರ್ಬಾರ್ದು.
ಹಾ, ಲೋನ್ ಇರಬಾರ್ದು, ಓಕೆ.
ಆ ನೀವ್ ಯಾವ್ದಾದ್ರು ಗಾಡಿ ನೋಡಿ ಎಲ್ಲೋ ಬೋರ್ಡ್ ಅಲ್ಲಿ ಫಸ್ಟ್ ಹೋಗಿ ಆರ್ ಟಿ ಓದಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಬಿ ಎಸ್ ಟ್ರ್ಯಾಕ್ ತಗ್ಸಿ.
ಹಾ ಹಾ ಹಾ. ಇಲ್ಲ ಅಣ್ಣ, ನಮ್ ತಮ್ಮ ಇದ್ದಾನೆ ಆರ್ ಟಿ ಅಲ್ಲಿ, ಶ್ಯಾಮ್ ಅಂತ, ನಲವತ್ತೇಳರಲ್ಲಿ.
ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ.
ಹಾ ಹಾ ಹಾ.
ಬಿ ಎಸ್ ಟ್ರ್ಯಾಕ್ ತೆಗಿಯೇ ಕೇಳಿ.
ಬೇಸ್.
ಅವ ಅವಾಗ ಆ ಗಾಡಿ ಮೇಲೆ ಏನಾದ್ರು ಕೇಸ್ ಇದೆಯಾ ಇಲ್ಲ ಲೋನ್ ಇದೆಯಾ ಎಲ್ಲ ಗೊತ್ತಾಗುತ್ತೆ.
ಓಕೆ. ಹ್ಮ್ ಹ್ಮ್.
ಅವಾಗ ಆರ್ ಸಿ ಓನರ್ ಯಾರು ಅನ್ನೋ ಮಾಹಿತಿನೂ ಅದ್ರಲ್ಲಿ ಬಂದ್ಬಿಡುತ್ತೆ.
ಅದ್ರಲ್ಲಿ ಬಂದ್ಬಿಡುತ್ತೆ.
ಆ, ಅವಾಗ ಇವ್ರು ಇಲ್ಲಿ ಆಧಾರ್ ಕಾರ್ಡು ಮತ್ತೆ ಅವ್ರ ಪಾನ್ ಕಾರ್ಡ್ ಎಲ್ಲ ಚೆಕ್ ಮಾಡಿ.
ಓಕೆ. ಹಾ ಹಾ
ಮತ್ ಗಾಡಿಲಿ ಏನಾದ್ರು ಆರ್ ಟಿ ಒ ಪ್ರಾಬ್ಲಮ್ ಇದ್ರೆ, ಇ ಎಂ I bank loan ಇದ್ರೆ ಅದೆಲ್ಲ ಬಿ ಎಸ್ ಟ್ರ್ಯಾಕ್ ಗೊತ್ತಾಗ್ಬಿಡುತ್ತೆ.
ಹಾ. ಹ್ಮ್, ಗೊತ್ತಾಗ್ಬಿಡುತ್ತೆ.
ಆ, ಅದೆಲ್ಲ ಏನು ಇಲ್ಲ ಅಂದ್ರೆ, ಏನು ತೊಂದ್ರೆ ಇಲ್ಲ ಅಂದ್ರೆ ಬಜಾರ್ ಅಲ್ಲಿ ಏನ್ ರೇಟ್ ಹೋಗ್ತಾ ಇದೆ ಆ ಗಾಡಿ ಅಂತ ತಿಳ್ಕೊಳ್ಳಿ.
ಹ್ಮ್. ಸರಿ ಅಣ್ಣ, ಸರಿ ಅಣ್ಣ.
ಗಾಡಿ ಕಂಡೀಷನ್ ಆಗಿತ್ತು ಅಂದ್ರೆ ಆ ರೇಟ್ ಕೊಟ್ಟು ತಗೊಳ್ಳಿ.
ಈಗ ನಿಮ್ದ್ರಲ್ಲಿ ಜಾಯಿನ್ ಆಗ್ಬೇಕಂದ್ರೆ, ಇವಾಗ ನಾನು ಆಟೋ ಓಡಿಸ್ತಾ ಇದ್ದೀನಿ ಆಲ್ರೆಡಿ, ಟ್ವೆಂಟಿ ಟೂ ಇಯರ್ಸ್ ಇಂದ ಓಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದೇ ಏನ್ ಏನ್ ಪ್ರೂಫ್ ಬೇಕು ನಿಮ್ಗೆ ಅದ್ರಲ್ಲಿ ಜಾಯಿನ್ ಆಗ್ಬೇಕಾದ್ರೆ ಗ್ರೂಪ್ ಅಲ್ಲಿ?
ನೀವು ಡ್ರೈವರ್ ಅನ್ನೋದಕ್ಕೆ ಏನೈತೆ ನಿಮ್ಮ ಹತ್ರ ಡಾಕ್ಯುಮೆಂಟ್?
ಎಲ್ಲ ಐತಣ್ಣ, ನಂದು ಡ್ರೈವಿಂಗ್ ಲೈಸೆನ್ಸ್ ಇದೆ, ಮನೆ ಅಗ್ರಿಮೆಂಟ್ ಇದೆ.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಕೇಳಿದಿ ಕೇಳಿ. ನೀವು ನೀವು ಡ್ರೈವರ್ ಅನ್ನೋದಕ್ಕೆ ನಿಮ್ಮ ಹತ್ರ ಏನಿದೆ?
ಹಾ, ಹೇಳಿ.
ಡ್ರೈವಿಂಗ್ ಲೈಸೆನ್ಸ್ ಇದೆ?
ಹಾ, ಡ್ರೈವಿಂಗ್ ಲೈಸೆನ್ಸ್ ಇದೆ.
ಆ, ನೀವು ಕರ್ನಾಟಕದವ್ರು ಅನ್ನೋದಕ್ಕೆ ಪ್ರೂಫ್ ಏನಿದೆ?
ಆ, ಮನೆ ಅಗ್ರಿಮೆಂಟ್ ಇದೆ, ನಂದು ವೋಟರ್ ಐಡಿ ಇದೆ.
ಅದು ಬಿಟ್ಟು ಅದು ಬೇಡ, ಅದೆಲ್ಲ ಬೇಡ. ವೋಟರ್ ಐಡಿ ಇಲ್ಲಾಂದ್ರೆ ಆಧಾರ್ ಕಾರ್ಡ್ ತಾನೆ?
ಆಧಾರ್, ಹಾ, ಆಧಾರ್ ಕಾರ್ಡ್ ಇದೆ.
ಹಾ, ನಮಗೆ ಡಿ ಎಲ್, ಆಧಾರ್ ಕಾರ್ಡು, ಎರಡು ಫೋಟೋ ಬೇಕು.
ಹ್ಮ್. ಎರಡ್ ಫೋಟೋನಾ?
ಹ್ಮ್ ಇದಿಷ್ಟು ಇದಿಷ್ಟು ನನಗೆ ಆಫೀಸ್ ಹತ್ರ ತಂದ್ಕೊಡಿ.
ಸರಿ. ಆ, ಅದೇ ನೀವು ಆ ರಾಜ್ಕುಮಾರ್ ಸಮಾಧಿ ಆಪೋಸಿಟ್ ಅಲ್ಲಿ ತಾನೇ ಇರೋದು ಆಫೀಸು?
ಗೂಗಲ್ ಅಲ್ಲಿ ಆಪೋಸಿಟ್ ಅಂದ್ರೆ ಒಂಚೂರು ಮುಂದಕ್ಕೆ ಬರ್ಬೇಕು.
ಹಾ, ಮುಂದಕ್ಕೆ ಬರ್ಬೇಕಾ?
ಹ್ಮ್ ಗೂಗಲ್ ಅಲ್ಲಿ ಹೆಸರು ಹಾಕಿ ಬಂದ್ಬಿಡುತ್ತೆ, ಸಂಘಟನೆ ಹೆಸರು.
ಬಂದ್ಬಿಡುತ್ತಲ್ವಾ?
ಹೌದು.
ಸರಿ ಅಣ್ಣ, ನಂದು ರೆಡ್ ಶರ್ಟ್ ಹಾಕೊಂಡ್ ಮೈಕ್ ಇಟ್ಕೊಂಡಿರ್ತೀನಿ ನೋಡಿದ್ರೆ ಯಾವಾಗಾದ್ರು, ಪಾಸ್ಟರ್ ನಾನು ಚರ್ಚಲ್ಲಿ.
ಹೌದಾ?
ಹಾ, ನೀವು ನೋಡಿರ್ತೀರ ಅನ್ಕೊಂಡ್ ನಾನ್ ನಿಮ್ದೆಲ್ಲ ಆಗಾಗ ನೋಡ್ತಾ ಇರ್ತೀನಿ.
ಇಲ್ಲ, ಅಬ್ಸರ್ವ್ ಅಬ್ಸರ್ವ್ ಮಾಡಿಲ್ಲ.
ಹಾ, ರಘು ಅಂತ ಇದ್ರಲ್ಲ ಅಣ್ಣ ನಿಮ್ ಜೊತೆಲಿ, ನಿಮ್ಗೂ ಅವ್ರಿಗೆ ಏನೋ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರಲ್ಲ, ರಘು ರಘು ಅಂತ ಯಾರು ಇಲ್ಲಿ ಬಗಲ್ಗುಂಟೆಯಲ್ಲಿ ಇದ್ರಲ್ಲ ಅವರು, ದಾಡಿ ಬಿಟ್ಕೊಂಡಿರ್ತಾರಲ್ಲ,
ಯಾರ ಗೊತ್ತಿಲ್ಲ ಬ್ರದರ್.
ಗೊತ್ತಿಲ್ವಾ? ನೋಡಿದ್ರೆ ಗೊತ್ತಾಗತ್ತೆ ನಾ ನಿಮ್ಗಲ್ವಾ? ಸರಿ, ಪರವಾಗಿಲ್ಲ ಬಿಡ್ರಿ, ಅವ್ರದೆಲ್ಲ ಯಾಕೆ ನಾವು ನೀವು ಇದಾಕೋಣ ಅಷ್ಟೇನೆ. ನಾನ್ ತಗೊಂಬರ್ತೀನಿ ಬಿಡೋಣ. ಎರಡು photo, Aadhaar card, driving licence.
ಓಕೆ ಹಾ ಹಾ, ಅದಷ್ಟು ತಂದ್ಕೊಟ್ರೆ ನಿಮ್ಗೆ ಸಂಘಟನೆ ಕಡೆಯಿಂದ I D card ಮಾಡಿಸ್ಕೊಡ್ತೀವಿ.
ಹಾ ಸರಿ ಅಣ್ಣ, ಆಯ್ತಣ್ಣ ಆಯ್ತಣ್ಣ, ತಗೊಂಬರ್ತೀನಿ.
ಹ್ಮ್, ತಗೊಂಬಂದ್ ಗ್ರೂಪ್ ಜಾಯ್ನ್ ಆಗಿ, ಆಮೇಲೆ ಗ್ರೂಪ್ ಗಳಲ್ಲೇ ಕೇಳಿ.
ಓಕೆ ಅಣ್ಣ, ಆಯ್ತಣ್ಣ.
ನಿಮ್ಗೆ ಏನಾಗ್ತದೆ, ಡೈರೆಕ್ಟ್ ಓನರ್ ಕಮ್ ಡ್ರೈವರ್ ಸಿಕ್ಬಿಡ್ತಾರೆ.
ಓಕೆ ಓಕೆ ಅಣ್ಣ, ಹಂಗೆ ಮಾಡೋಣ.
ಅವಾಗ ನಿಮ್ಗೆ ಆ, ವ್ಯವಹಾರ ಮಾಡಕ್ಕೂ ಚೆನ್ನಾಗಿರ್ತದೆ.
ಹಾ ಸರಿ ಸರಿ ಅಣ್ಣ, ಹಂಗೆ ಮಾಡ್ತೀನಿ. ಕಾಫಿ ಆಯ್ತಣ್ಣ?
ಓಕೆ. ಇಲ್ಲ, ಕಾಫಿ ಟೀ ಕುಡಿಯಲ್ಲ.
ಹೌದಾ, ಸರಿ ಸರಿ ಅಣ್ಣ.
ಹ್ಮ್.
ಜಿಮ್ಗೆ ಹೋಯ್ತಾ ಇದ್ರೇನು, ವರ್ಕೌಟ್ ಮಾಡ್ತಾ ಇದ್ರೇನು?
ಓಕೆ ಬ್ರದರ್. ಅಯ್ಯೋ, ವರ್ಕೌಟ್ ಇಲ್ಲ ಬ್ರದರ್, ನಮ್ಮ ಹೊಟ್ಟೆ ಕರಗಿದ್ರೆ ಸಾಕು, ವರ್ಕೌಟ್ ಮಾಡಿ ಏನ್ ಬಾಡಿ ಬಿಲ್ಡರ್ ಆಗ್ಬೇಕೇನಿಲ್ಲ.
ಸರಿ ಅಣ್ಣ ಸರಿ ಅಣ್ಣ, ಆಯ್ತು thanks, ಬರ್ತೀನಿ.
ಆರೋ- they- ದೇಹ ಆರೋಗ್ಯವಾಗಿರ್ಬೇಕಲ್ವಾ?
ಹೌದೌದಣ್ಣ, ನಾನು ನೂರ ಹತ್ತು ಕೆಜಿ ಇದ್ದಣ್ಣ, ಈಗ ಇಳಿಸಿದೀನಿ ಹತ್ತು ಕೆಜಿ.
ಹಾ ಹಾ, ದೇಹ ಸ್ನಾಯುಗಳು ಫ್ರೀ ಫ್ರೀ ಆಗಿರ್ಬೇಕಷ್ಟೇ.
ಹಾ ಅದೇ ಅದೇ,
ಹ್ಮ್, ನಮ್ಗೇನ್ ಬಾಡಿ ಬಿಲ್ಡ್ ಮಾಡಿ ಏನ್ ಆಗ್ಬೇಕಾಗಿಲ್ಲ.
ಏನಾಗ್ಬೇಕಾಗಿಲ್ಲ ಅದೇ.
ಹ್ಮ್. ಓಕೆ,
ಮೊನ್ನೆ ಎಲ್ಲ ಊರ್ಗ್ ಹೋಗ್ತಾ ಇದ್ರಲ್ಲ ಅಣ್ಣ, ವಿಡಿಯೋ ಹಾಕಿದ್ರಿ.
ಹೋಗ್ತಾ ಇರ್ತೀವಿ ಬ್ರದರ್ ಅಲ್ಲಿ.
ಹೌದಾ?
ಹ್ಮ್.
ಸರಿ ಅಣ್ಣ, ನಾನು ಕಾಣ್ತೀನಿ, ಬರೋವಾಗ ನಿಮಗೆ ಫೋನ್ ಮಾಡಿ ಬರ್ತೀನಿ.
ಆಯ್ತು, ಬನ್ನಿ.
ಸರಿ ಸರಿ ಅಣ್ಣ, thanks.
Okay okay.